ಏನು ಹಿಂದಿನ ಸರ್ಕಾರ ಭೂ ಸುಧಾರಣೆ ಕಾಯ್ದೆಗೆ ತಿದ್ದುಪಡಿ ತಂದು ದೇವರಾಜ ಅರಸರು ತಂದಂಥ ಕಾನೂನನ್ನು ಮೂಲೆಗುಂಪು ಮಾಡಿ ಈ ಒಂದು ಜಮೀನ್ದಾರಿ ಪದ್ಧತಿಗೆ ಮಣೆ ಹಾಕಿದ್ರು. ಮಾನ್ಯ ಮುಖ್ಯಮಂತ್ರಿಗಳು ಚುನಾವಣೆಯಲ್ಲಿ ಭರವಸೆ ಕೊಟ್ಟಿದ್ರು ಮತ್ತು ನಮ್ಮ ಪ್ರಣಾಳಿಕೆಯಲ್ಲಿ ಕೂಡ ನಾವು ಹೇಳಿದ್ದೀವಿ. ಎ ಪಿ ಎಂ ಸಿ ಕಾಯ್ದೆ ಕೇಂದ್ರದಲ್ಲಿ ತಂದರು, ಆಮೇಲೆ ಮೋದಿಯವರು ವಾಪಸ್ ತಗೊಂಡ್ರು. ರೈತರಿಗೆ ಬೆಲೆ ಬಿದ್ದಾಗ ರೈತರನ್ನು ರಕ್ಷಣೆ ಮಾಡೋದಕ್ಕೋಸ್ಕರ ಹತ್ತು ಸಾವಿರ ಕೋಟಿ ಆದರೂ ಕೂಡ ಆವರ್ತ ನಿಧಿಯನ್ನು ಉತ್ತರದಲ್ಲಿ ಅವರು ಹೇಳಬೇಕು ಅಂಥೇಳಿ ನಾನು ಒತ್ತಾಯ ಮಾಡ್ತೀನಿ. ಮಾನ್ಯ ಮುಖ್ಯಮಂತ್ರಿಗಳು ಬಜೆಟನ್ನು ಮಂಡಿಸಿ ಇವತ್ತು ಅದಕ್ಕೆ ಉತ್ತರವನ್ನು ಸದನದಲ್ಲಿ ನೀಡುವರಿದ್ದಾರೆ ಮತ್ತು ಸದನದಲ್ಲಿ ನನಗೂ ವಿಶ್ವಾಸ ಇದೆ, ಅದು ಸರ್ವಾನುಮತದಿಂದ ಬಜೆಟ್ಟು ಪಾಸ್ ಆಗ್ತದೆ ಅಂತ ನನಗೆ ಭರವಸೆ ಕೂಡ ಇದೆ. ನಾನು ಒಬ್ಬ ಶಾಸಕನಾಗಿ ಇಡೀ ದೇಶದ ಮತ್ತು ರಾಜ್ಯದ ರೈತರ ಪರವಾಗಿ ಹೋರಾಟ ಮಾಡಿ ರೈತರ ನೈಜವಾದ ಒಂದು ಮೂರು ಸಮಸ್ಯೆಗಳನ್ನು ಪ್ರಸ್ತಾಪ ಮಾಡಿ ಮಾತಾಡಿದ್ದೇನೆ. ಒಂದು, ಏನು ಹಿಂದಿನ ಸರ್ಕಾರ ಭೂ ಸುಧಾರಣೆ ಕಾಯ್ದೆಗೆ ತಿದ್ದುಪಡಿ ತಂದು ದೇವರಾಜ ಅರಸರು ತಂದಂಥ ಕಾನೂನನ್ನು ಮೂಲೆಗುಂಪು ಮಾಡಿ ಈ ಒಂದು ಜಮೀನ್ದಾರಿ ಪದ್ಧತಿಗೆ ಮಣೆ ಹಾಕಿದ್ರು. ಮಾನ್ಯ ಮುಖ್ಯಮಂತ್ರಿಗಳು ಚುನಾವಣೆಯಲ್ಲಿ ಭರವಸೆ ಕೊಟ್ಟಿದ್ದರು ಮತ್ತು ನಮ್ಮ ಪ್ರಣಾಳಿಕೆಯಲ್ಲಿ ಕೂಡ ನಾವು ಹೇಳಿದ್ದೀವಿ, ನಾವು ಅಧಿಕಾರಕ್ಕೆ ಬಂದರೆ ಈ ಭೂ ಮಸೂದೆ ಕಾಯ್ದೆಯನ್ನು ತಿದ್ದುಪಡಿ ಮಾಡಿ ಮತ್ತೆ ನಾವು ದೇವರಾಜ ಅರಸರ ಕಾನೂನನ್ನು ಮತ್ತೆ ಅನುಷ್ಠಾನ ಮಾಡ್ತೀವಿ ಅನ್ನುವಂಥ ಮಾತನ್ನು ಮಾನ್ಯ ಮುಖ್ಯಮಂತ್ರಿಗಳು ಹೇಳಿದರು. ಆದರೆ ಬಜೆಟ್ನಲ್ಲಿ ಬರಲಿಲ್ಲ. ಇದಲ್ಲದೆ ಇನ್ನೊಂದು ಭಾಳ ಮುಖ್ಯವಾದಂಥ ಎ ಪಿ ಎಂ ಸಿ ಕಾಯ್ದೆ. ಎ ಪಿ ಎಂ ಸಿ ಕಾಯ್ದೆ ಕೇಂದ್ರದಲ್ಲಿ ತಂದರು, ಆಮೇಲೆ ಮೋದಿಯವರು ವಾಪಸ್ ತಗೊಂಡ್ರು. ಆದರೆ ದುರ್ದೈವದಿಂದ ಕರ್ನಾಟಕದಲ್ಲಿ ಖಾಸಗಿ ಎ ಪಿ ಎಂ ಸಿ ಕಾಯ್ದೆಗೆ ಖಾಸಗಿ ಎ ಪಿ ಎಂ ಸಿಗೆ ಅನುಕೂಲ ಮಾಡಿಕೊಡುವಂಥ ವ್ಯವಸ್ಥೆ ಇವತ್ತು ಕೂಡ ಇದೆ. ಬೆಳಗಾವದಲ್ಲಿ ಒಂದು ಖಾಸಗಿ A P M C yard ಬಂದಿದೆ. ಈ ಥರ ದಲ್ಲಾಳಿಗಳ ಕೈಯಲ್ಲಿ ರೈತರನ್ನು ಕೊಟ್ಟು ಶೋಷಣೆ ಮಾಡೋದು ಬೇಡ, ಸಹಕಾರಿ ರಂಗದಲ್ಲಿ ಇರಬೇಕು ಅನ್ನುವಂಥ ಮಾತನ್ನು ಅದನ್ನು ಕೂಡ ಹೇಳಿದ್ದೇನೆ. ಮತ್ತು ಇನ್ನೊಂದು, ಈ ರೈತರಿಗೆ ಬೆಲೆ ಬಿದ್ದಾಗ ಆ ರೈತರನ್ನು ರಕ್ಷಣೆ ಮಾಡೋದಕ್ಕೋಸ್ಕರ ಹತ್ತು ಸಾವಿರ ಕೋಟಿ ಆದರೂ ಕೂಡ ಆವರ್ತ ನಿಧಿಯನ್ನು ಉತ್ತರದಲ್ಲಿ ಅವರು ಹೇಳಬೇಕು ಅಂಥೇಳಿ ನಾನು ಒತ್ತಾಯ ಮಾಡ್ತೀನಿ. ಮತ್ತು ಭೂ ಸುಧಾರಣೆ ಕಾಯ್ದೆ ಕೊಡುವ ಈ ತಕ್ಷಣವೇ ಇದೇ ಉತ್ತರದಲ್ಲಿ ಅವರು ಅದನ್ನು ಉತ್ತರ ಕೊಡಬೇಕು ಅಂತೇಳಿ ನಾನು ವಿನಂತಿ ಮಾಡ್ಕೋತೀನಿ. ಹೀಗೆ ರೈತರ ಪರವಾಗಿ ನಾನು ಸರ್ಕಾರಕ್ಕೆ ವಿನಂತಿ ಮಾಡ್ಕೊಂಡಿದ್ದೀನಿ. ನಾನು ನಿರೀಕ್ಷೆ ಮಾಡ್ತೀನಿ ಮತ್ತು ನನಗೆ ಭರವಸೆ ಇದೆ, ಮಾನ್ಯ ಮುಖ್ಯಮಂತ್ರಿಗಳು ಈ ದೇವರಾಜ ಅರಸರು ತಂದಂಥ ಭೂ ಸುಧಾರಣೆ ಕಾಯ್ದೆಯನ್ನು ಮತ್ತೆ ಪುನಃ ತಂದು ಜಮೀನ್ದಾರಿ ಪದ್ಧತಿಗೆ ಒಂದು ಕಡಿವಾಣ ಹಾಕುವಂಥ ಕೆಲಸವನ್ನು ಮಾಡ್ತಾರೆ. ಹಾಗೂ ಎ ಪಿ ಎಮ್ ಸಿ ಕಾಯ್ದೆಯನ್ನು ಮತ್ತೆ ವಾಪಸ್ ತರ್ತಾರೆ. ಹಾಗೂ ರೈತರಿಗೆ ಒಂದು ಹತ್ತು ಸಾವಿರ ಕೋಟಿ ರೂಪಾಯಿ ಆದರೂ ಕೂಡ ಆವರ್ತ ನಿಧಿಯನ್ನು ಇಟ್ಟು ಮಾರ್ಕೆಟ್ ಇಂಟರ್ವೆನ್ಷನ್ಗೆ, ಮಾರ್ಕೆಟಲ್ಲಿ ಇಂಟರ್ವೆನ್ ಆಗೋದಕ್ಕೆ ಅವಕಾಶ ಮಾಡಿಕೊಡ್ತಾರೆ ಅಂತೇಳಿ ನನಗೆ ನಂಬಿಕೆ ಇದೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.